So Pratap ಅವರ ವೈಫ್ ಇವರು ಪೂಜಾ ಅವರು. ಸೊ ನಮ್ಮ ಜೊತೆಲಿದ್ದಾರೆ, ಬನ್ನಿ ಅವರನ್ನ ಮಾತಾಡ್ಸೋಣ. ಪ್ರತಾಪ್ ಅವ್ರಿಗೆ ಎನ್ಕರೇಜ್ ಹೇಗಿದೆ ಅಂತ ಕೇಳೋಣ. ಹಾಯ್ ಪೂಜಾ ಅವರೇ.
ಹಾಯ್, ನಮಸ್ತೆ.
ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು?
ಸೊ ಚೆನ್ನಾಗಿದೆ. ನಿಮ್ಮ ಫಾರ್ಮ್ ಅಲ್ಲಿರುವಂತಹ ಹೋರಿಗಳೆಲ್ಲ ತುಂಬಾ ಚೆನ್ನಾಗಿದೆ. ಅಂಡ್ ಲಾಸ್ಟ್ ಟೈಮ್ ಕೂಡ mudukutorejatre ಟೈಮಲ್ಲಿ ಮಾಡಿದ್ವಿ, ತುಂಬಾ ಇಷ್ಟಪಟ್ಟಿದ್ರು ಜನ ಎಲ್ಲ ಹೋರಿಗಳನ್ನ ನೋಡಿ.
ಹೌದು.
ಹೆಂಗ್ ಅನಿಸ್ತಾ ಇದೆ ನಿಮ್ಗೆ? ಮುಂಚೆ ನಿಮ್ ಫ್ಯಾಮಿಲಿನಲ್ಲಿ ಕಟ್ತಾ ಇದ್ರಾ?
ಇಲ್ಲ ಇಲ್ಲ, ನನ್ನ ಫ್ಯಾಮಿಲಿ ಕಟ್ತಾ ಇರಲಿಲ್ಲ.
ಹ್ಮ್
ಮದುವೆ ಆಗಿ ಬಂದ ಮೇಲೆ ಕೋವಿಡ್ ಟೈಮಲ್ಲಿ ಏನು ಅಷ್ಟೇನು ಕಟ್ತಾ ಇರಲಿಲ್ಲ.
ಹಾ
ಅದಾದಮೇಲೆ ಒಂದೊಂದಾಗಿ ಒಂದೊಂದಾಗಿ ಸ್ಟಾರ್ಟ್ ಮಾಡಿದ್ದು. ಅದೇ ಮದುವೆ ಆದಮೇಲೆ ಕೋವಿಡ್ ಟೈಮ್ ಇತ್ತು.
ಹ್ಮ್
ಆಗ ಅದಾಗಿ ಸ್ವಲ್ಪ ಒಂದು ಸ್ವಲ್ಪ ತಿಂಗಳು ವರ್ಷ ಆದಮೇಲೆ ಕಟ್ಟಕ್ಕೆ ಶುರು ಮಾಡಿದ್ದು.
ಹ್ಮ್ ಹಾ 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 ಹಾ
ನಾನು ಗೊತ್ತಿರಲಿಲ್ಲ, ಇದು ಇದೇ ಫಸ್ಟ್ ಟೈಮ್ ನಾನು ನೋಡ್ತಿರೋದು. ಖುಷಿ ಆಯಿತು. ಮಕ್ಳಕ್ಕಿಂತ ಚೆನ್ನಾಗಿ ಸಾಕ್ತಾರೆ.
ಹ್ಮ್
ಅದಕ್ಕೆ ಊಟ ಆಗಲಿ ಏನೇ ಆಗಲಿ ಚೆನ್ನಾಗಿ ನೋಡ್ಕೋತಾರೆ.
ಹ್ಮ್
ಕೆಲಸದವರು ಅಂತ ವೆಯ್ಟ್ ಮಾಡಲ್ಲ ಅವರು.
ಹ್ಮ್
ಅವ್ರ ಕೆಲಸ ಏನಿರುತ್ತೆ ಬೇಗ ಬಂದು ಅವ್ರು ಮಾಡೋ ಕೆಲಸ ಎಲ್ಲ ಅವರೇ ಮಾಡ್ಬಿಟ್ಟು ಹೋಗ್ತಾರೆ.
ಹ್ಮ್ ಹ್ಮ್
ಎಷ್ಟು ಕ್ಲೀನ್ ಇರಬೇಕು ಅವ್ರ ಮನೆ, ಎಷ್ಟು ಕ್ಲೀನಾಗಿ ಇಟ್ಕೋತಾರೆ ಅವರು.
ಇಲ್ಲಿ ಕುತ್ಕೋ, ಅಮ್ಮ ಚೆನ್ನಾಗಿ ಕಾಣ್ತಾರೆ. ಹಾ ಹಾ
ಅವ್ರ ಜಾಗನೂ ಅಷ್ಟೇ ಅಷ್ಟೇ ಕ್ಲೀನ್ ಇಟ್ಕೋತಾರೆ. ಒಂಚೂರು ಗಲೀಜಾಗಂಗಿಲ್ಲ, ಏನಿಲ್ಲ.
ಹ್ಮ್
ಹೆಂಗಿರ್ಬೇಕು, ನಾವೆಷ್ಟು ಚೆನ್ನಾಗಿ ಇರ್ತಾರೆ ಅಂತ ಅವ್ರಿಗೆ ಇಷ್ಟಪಡ್ತಾರೆ. ಅದೇ ಥರ ಊರಿ ಆಗಲಿ, ಅವ್ರು ಇರೋ ಜಾಗ ಆಗಲಿ ಎಲ್ಲನೂ ಹಂಗೆ ಇಟ್ಕೋಬೇಕು ಅಂತ ತುಂಬ ಇಷ್ಟಪಡ್ತಾರೆ ಅವರು.
ಓಕೆ, ಸೊ ಖುಷಿ ಅಂತ ಅನಿಸ್ತದೆ ನಿಮಗೆ?
ಹಾಂ, ಹೌದು ಹೌದು.
ಸೊ ಇಷ್ಟು ಹೋರಿಗಳನ್ನೆಲ್ಲ ನೋಡಿ, ಸೊ ನಿಮ್ಮ ಸಪೋರ್ಟ್ ಚೆನ್ನಾಗಿದೆ. ಸೊ ನೀವು ಹೆಲ್ಪ್ ಮಾಡ್ತೀರಾ ಬಂದು?
ಅಂದರೆ ಹಂಗೆ ಹಾಂ ಸಣ್ಣ ಪುಟ್ಟ ಮಾಡ್ತೀನಿ.
ಸಣ್ಣ ಪುಟ್ಟ ಹೆಲ್ಪು, ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತೀರಾ?
ಹಾಂ ಹಾಂ ಅದಕ್ಕೆ ಔಷಧಿ ಆಗಲಿ ಏನೇ ಆಗಲಿ ಅವ್ರು ಇಲ್ಲಿ ಇರ್ತಾರೆ.
ಹಾ
ಎಮರ್ಜೆನ್ಸಿಗೆ ಬೇಕು ಅಂತ ಅಂದಾಗ ನಾನೇ ತಂದು ಕೊಡ್ತೀನಿ. ಆಲ್ಮೋಸ್ಟ್ ಕೊಟ್ಟಿದ್ದೀನಿ.
ಹೌದಾ? ಓಕೆ. ಹಾ
ಲಾಸ್ಟ್ ಟೈಮು ಈಗ ಒಂದು ಫೋರ್ ಫೈವ್ ಡೇಸ್ ಒಂದು ವೀಕ್ ಆಯಿತು, ಹುಷಾರಿರ್ಲಿಲ್ಲ ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಇಲ್ಲೇ ಇದ್ದರು. ನಂಗೆ ಕಾಲ್ ಮಾಡೋದು, ನಾನು ಬರಲಾ, ಬೇಜಾರಾಗಿದ್ರೆ ನಾನು ತಂದು ಕೊಡ್ಲಾ ಅಂತ.
ಹಾ ಹಾ
ಹಾಂ, ಇದು ಬೇಕು, ಔಷಧಿ ಬೇಕು, ನಾನು ಕಾಲ್ ಮಾಡಿ ಹೇಳ್ತೀನಿ, ಅದು ತಗೋಬಾ ಅಂತಂದು ನಾನು ತಂದು ಕೊಟ್ಟೆ.
ಹಾ ಹಾ ಓಕೆ.
ಅವ್ರಿಗೆ ಬೇಜಾರಾಗಿದ್ದಕ್ಕೆ ಮನೆಗೆ ಬರಲಿಲ್ಲ ಅವರು.
ಹಾ
ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಹೋರಿ ಜೊತೆನೇ ಇದ್ರು
ಓಕೆ. ಹಾ, ಸೊ ಹೋರಿ ಅಟ್ಯಾಚ್ಮೆಂಟ್ ಜಾಸ್ತಿ ಇದೆ ಅಂತ ಹೇಳ್ತೀರಾ?
ತುಂಬ. ಹಾಂ, ಹೌದು
ಹಾ, ಸೊ ಫ್ಯಾಮಿಲಿನೆಲ್ಲ ತುಂಬಾ ಖುಷಿ ಇದೆ ಹೋರಿ ಸಾಕ್ತಾ ಇರೋದಕ್ಕೆ.
ಹೌದು ಹೌದು.
ಪುಟ್ಟ ನಿಂಗೆ ಹೆಂಗ್ ಅನಿಸ್ತಾ ಇದೆ? ಪುಟ್ಟ ನಿಂಗೆ ಹೆಂಗ್ ಅನಿಸ್ತಾ ಇದೆ ಹೋರಿ ಎಲ್ಲ ನೋಡಿ, ಇದು ಅಂಬ ಎಲ್ಲ ನೋಡಿ ನಿಂಗೆ ಹೆಂಗ್ ಅನಿಸ್ತಾ ಇದೆ?
ಅಂಬ ಇಷ್ಟನಾ ನಿಂಗೆ?
ಅಂಬ ಇಷ್ಟನಾ? ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಹೋರಿ ಸಾಕುವಂತ ಪ್ಲಾನ್ ಇದೆಯಾ?
ಹೌದು, ಇದೆ.
ಇದೆ.
ಹಾಂ ಹಾಂ ಅವ್ರಿಗೆ ಅದನ್ನು ಹೋರಿ ಅಂದರೆ ತುಂಬ ಇಷ್ಟಪಡ್ತಾರೆ.
ಹ್ಮ್ ಸೊ ತುಂಬಾ ಒಂದು ಹಾ
ಸೊ ನಾನು ಬೇಡ ಅಂತ ಹೇಳಲ್ಲ. ಅವ್ರಿಗೆ ಎಷ್ಟು ಯಾವಾಗವರೆಗೂ ಖುಷಿ ಅನ್ಸುತ್ತೆ ಅಲ್ಲಿವರೆಗೂ ನೋಡ್ಕೊಳ್ಳಿ ಅಂತ ಹೇಳ್ತೀನಿ.
ಓಕೆ. ಹಾ, ಈಗ ಇತ್ತೀಚಿನ ದಿನಗಳಲ್ಲಿ ಆ ಇತ್ತೀಚಿನ ದಿನಗಳಲ್ಲಿ ಲೇಡೀಸ್ ಕೂಡ ಸಿಕ್ಕಾಪಟ್ಟೆ ಅಗ್ರಿಕಲ್ಚರ್ ಕಡೆಗೆ ಬರ್ತಾ ಇದ್ದಾರೆ.
ಹ್ಞೂ, ಹೌದು.
ಅಂಡ್ ಹೈನುಗಾರಿಕೆ ಆಗಿರ್ಬೋದು, ಅಗ್ರಿಕಲ್ಚರ್ ಆಗಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನ ಮಹಿಳೆಯರು ಕೂಡ ಬರ್ತಾ ಇದ್ದಾರೆ.
ಹ್ಞೂ, ಎಷ್ಟೊಂದು ಜನಕ್ಕೆ ಜಸ್ಟ್ ಹಸು ಅದು ಇದು ಅಂತ ಗೊತ್ತು ಅಷ್ಟೇ.
ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಈ hallikar ಹಿಂಗೆ ಸಾಕ್ತಾರೆ ಬೆಳೆಸ್ತಾರೆ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಹ್ಮ್
ಈಗ ಎಲ್ಲರಿಗೂ ಗೊತ್ತಾಗ್ತಿದೆ. ಸೊ ಎಲ್ಲರೂ ಬೆಳೆಸಿ ಉಳಿಸಿ ಅಂತ ಕೇಳ್ಕೊತೀನಿ.
ಸೊ ಅಂದ್ರೆ ಖುಷಿ ಅಂತ ಅನ್ನಿಸ್ತಾ ಇದೆ ಮಹಿಳೆಯರು ಕೂಡ ಈಗ ಇತ್ತೀಚೆಗೆ ಅಗ್ರಿಕಲ್ಚರ್ ಅಂಡ್ ಹೈನುಗಾರಿಕೆ ಮಾಡ್ತಾ ಇರೋದ್ರಿಂದ.
ಹೌದು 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 ಹೌದು.
ಸೊ ನಿಮ್ಗೂ ಏನಾದ್ರು ಹೈನುಗಾರಿಕೆ
ಅವ್ರು ಎಷ್ಟು ಅಗ್ರಿಕಲ್ಚರಿಂದ ಹಿಡ್ದು ದನ ಹಸು ಏನು ಸಾಕ್ತಾರೆ, ಅವ್ರ ಆರೋಗ್ಯನೂ ಸಹ ಅಷ್ಟೇ ಚೆನ್ನಾಗಿರುತ್ತೆ ಅಂತ ಇಷ್ಟ ಹೇಳಕ್ ಇಷ್ಟಪಡ್ತೀನಿ.
ಹಾ
ಸಾರಿ.
ಹೈನುಗಾರಿಕೆ ಮಾಡಬೇಕು ಅಂತ ಅಂದ್ಬಿಟ್ಟು ಮುಂದಿನ ಒಂದು ಯೋಜನೆಗಳಿದೆಯಾ?
ಹಾಂ ಇದೆ, ಯಾಕಂದರೆ ನಮ್ಮ ಅಪ್ಪನೂ ಹಸು ಸಾಕ್ತಾರೆ.
ಹ್ಮ್
ಸೊ ಹಸು ಬಗ್ಗೆ ನಂಗೆ ತುಂಬ ಖುಷಿ ಇದೆ.
ಹ್ಮ್ ಹ್ಮ್
ಸೊ ಸಾಕೋದ್ರಲ್ಲಿ ಏನು ತಪ್ಪಿಲ್ಲ, ಸಾಕಿ ಮಾಡೋದ್ರಲ್ಲಿ ಎಲ್ಲರಿಗೂ ಒಳ್ಳೇದೇ ಅಂತ ಹೇಳಕ್ ಇಷ್ಟಪಡ್ತೀನಿ.
ಪ್ರತಾಪ್ ಸರ್ ಹೇಳ್ತಾ ಇದ್ರು ಫುಡ್ ಎಲ್ಲ ನಾವು ಸೊ ನ್ಯಾಚುರಲ್ ಆಗೇ ಕೊಡ್ತೀವಿ ಅಂತ ಅಂದ್ಬಿಟ್ಟು. ಸೊ ಇಲ್ಲ ಚೆನ್ನಾಗಿ ನೋಡ್ಕೊಳ್ತೀವಿ ಹೋರಿಗಳನ್ನೆಲ್ಲ ಅಂತ.
ಹೌದು.
ಅದ್ರ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಮತ್ತೆ ಜಾತ್ರೆಗಳ ಬಗ್ಗೆ ಎಸ್ಪೆಷಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಈಗ ಜಾತ್ರೆಗಳಿಗೆಲ್ಲ ಹೋದ್ರೆ ಹೋಗ್ತೀರಾ ಜಾತ್ರೆಗಳಿಗೆಲ್ಲ ನೀವು?
ಹಾಂ, ಈ ಜಾತ್ರೆ ಅಂತಂದರೆ ಒಂದು ತಿಂಗಳು ಮುಂಚೆನೆ ಅದಕ್ಕೆ ಫುಡ್ಡಿಂದ ಹಿಡ್ದು ಏನೇ ಇದ್ರೂ ಚೆನ್ನಾಗಿ ಏನು ಬೇಕು ಏನು ಬೇಡ ಅಂತ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಚೆನ್ನಾಗಿ ನೋಡಿಕೊಂಡು ಸಾಕಿ ಎಲ್ಲ ಮಾಡಿ ಅದಕ್ಕೆ ಏನು ಅಲಂಕಾರದಿಂದ ಹಿಡ್ದು ಎಲ್ಲನೂ ಜಾತ್ರೆಗೂ ಸಹ ಏನೇನು ಬೇಕು ಏನು ಅಂತ ಎಲ್ಲ ಒಂದು ವೀಕ್ ಮುಂಚೆನೇ ಎಲ್ಲ ಕ್ಲೀನ್ ಮಾಡಿ ಎಷ್ಟು ಚೆನ್ನಾಗಿ ಈ ಒಂದು ಫಂಕ್ಷನ್ ಆಗಿರ್ಬೋದು, ಮದುವೆಗಳಾಗಿರ್ಬೋದು, ಎಷ್ಟು ಚೆನ್ನಾಗಿ ಆಗಬೇಕು ಅಂತ ಇಷ್ಟಪಡ್ತಾರೋ ಅದೇ ರೀತಿಲಿ ಅದನ್ನೂ ಸಹ ಚೆನ್ನಾಗಿ ಮಾಡಕ್ಕೆ ಇಷ್ಟಪಡ್ತಾರೆ ಅವರು.
ಹ್ಮ್ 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 ಹೌದಾ? ಓಕೆ, thank you ಪೂಜಾ ಅವರೇ, ಸಾಕಷ್ಟು ಮಾಹಿತಿಯನ್ನು ಶೇರ್ ಮಾಡಿದ್ರಿ. ಆ್ಯಂಡ್ ಪ್ರತಾಪ್ ಸರ್ ಬಗ್ಗೆ ಕೂಡ ಸಾಕಷ್ಟು ಹೇಳಿದ್ರಿ. ಸೊ ಅವ್ರಿಗೂ ಕೂಡ ಸಿಕ್ಕಾಪಟ್ಟೆ ಹೋರಿ ಹುಚ್ಚಿದೆ. ಸೊ ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಲಿ.
ಹೌದು.
ಆ್ಯಂಡ್ ನಿಮ್ಮ ಫ್ಯಾಮಿಲಿ ಸಪೋರ್ಟ್, ನಿಮ್ಮ ಸಪೋರ್ಟ್ ಅವ್ರಿಗೆ ಇದೇ ರೀತಿ ಅಂತ ಹೇಳೋದಕ್ಕೆ, ಇದೇ ರೀತಿ ಇರಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much.